ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ಅನಾರೋಗ್ಯದಿಂದ ಗುಣಮುಖರಾಗಿ ಹೊಸ ಚೈತನ್ಯದೊಂದಿಗೆ ಕಾಣಿಸಿಕೊಂಡಿದ್ದಾರೆ raghavendra rajkumar. ಅವರ ಈ ಚೈತನ್ಯಕ್ಕೆ ಕಾರಣ ಅಮ್ಮ. ಹದಿನಾಲ್ಕು ವರ್ಷಗಳ ನಂತರ ಪಕ್ಕದ ಮನೆ ಸಿನಿಮಾ ಆದ ಮೇಲೆ ammana mane ಸಿನಿಮಾದ ಪ್ರಮೋಷನ್ಸ್ಗೆ ಲವಲವಿಕೆಯಿಂದ ಓಡಾಡುತ್ತಿದ್ದಾರೆ. ಮೊನ್ನೆಯಷ್ಟೇ basavanagudi stree sanghaದಲ್ಲಿ ಮಾತನಾಡಿದ ಅವರು, ಪ್ರತಿ ಸ್ತ್ರೀಯರಲ್ಲೂ ತಾಯ್ತನವಿದೆ, ಅದನ್ನು ಮನಗಾಣಬೇಕು ಎಂದು ಹೇಳಿ, ಪತ್ನಿ, ಅತ್ತಿಗೆ, ಸಹೋದರಿಯರು ಒಂದೊಂದು ಹಂತದಲ್ಲಿ ನಮ್ಮನ್ನು ಅಮ್ಮನಂತೆ ಸಲಹುತ್ತಾರೆ, ಆರೈಕೆ ಮಾಡುತ್ತಾರೆ. Ammana mane ಸಿನಿಮಾದಲ್ಲೂ ಅಂಥದ್ದೇ ವಾತ್ಸಲ್ಯಭರಿತ ದೃಶ್ಯಗಳಿವೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ದಿವಂಗತ thyagyaraj urs ಕುಟುಂಬದವರೊಡನೆ ಮಾತನಾಡಿ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ. ತಾಯಿ ಪಾರ್ವತಮ್ಮ rajkumar ತಮ್ಮ ಕಡೆಯ ದಿನಗಳಲ್ಲಿ ಮಗುವಿನಂತಾಗಿದ್ದು, ತಾವು ಅಮ್ಮನಂತೆ ಅವರನ್ನು ವಾತ್ಸಲ್ಯ ಮಮತೆಯಿಂದ ಕಂಡದ್ದನ್ನು ನೆನೆದು ಭಾವುಕರಾದರು. ತಂದೆ ತಾಯಿಯ ಶಕ್ತಿ, ಪ್ರೀತಿ ಇಂದಿಗೂ ನನ್ನೊಂದಿಗಿದೆ, ನಿಮ್ಮೆಲ್ಲರಲ್ಲೂ ನನ್ನ ಅಮ್ಮನನ್ನು ಕಾಣುತ್ತಿದ್ದೇನೆ ಎಂದು ಹೇಳಿದಾಗ ಅಲ್ಲಿದ್ದ ಮಹಿಳೆಯರು ರಾಘವೇಂದ್ರ ರಾಜ್ಕುಮಾರಲ್ಲೂ ತಾಯ್ತನದ ಗುಣವಿದೆ ಎಂದು ಹೇಳಿ ಹರಸಿದ್ದಾರೆ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.